Hi friends, welcome back to my channel. So ಇವತ್ತು ಬಂದು ನಾನು ಅಕ್ಷಯ ತೃತೀಯಗೆ ವಿಡಿಯೋ ಹಾಕಿದ್ದೆ, ಏನು ತಗೊಂಡಿದ್ದೆ ಅಂತ. ಸೊ ಇದ್ರ ಜೊತೆಗೆ ಇನ್ನೊಂದು ಜೊತೆ ವಾಲೆ ತೊಗೊಂಡಿದ್ದೆ. ಸೊ ಅದ್ರದ್ದು ಪಿಕ್ಚರ್ ನಾನು ಸೈಡಲ್ಲಿ ಹಾಕ್ತೀನಿ ನೋಡಿ. ಯಾಕೋ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ. ಮನೆಗೆ ಬಂದಮೇಲೆ ಹಾಕ್ಕೊಂಡ್ಮೇಲೆ ಎಲ್ಲೋ ಒಂದು ಕಡೆ ಡಿಸೈನ್ ಏನೋ ತುಂಬ ಆರ್ಡಿನರಿ ಆಗಿದೆ. ನಾನು ಫಸ್ಟೇ ಹೇಳಿದ್ದೆ ನಿಮಗೆ ಓಲ್ಡ್ ಡಿಸೈನ್ ಅದು ಅಂತ. ಸೊ ಅದನ್ನು ಚೇಂಜ್ ಮಾಡಿ ಬೇರೆ ಆರ್ನಮೆಂಟ್ ತೊಗೊಂಡೆ ನಾನು. ಸೊ ಈ ಡಿಸೈನ್ ಬಂದು ಇದನ್ನು ನೋಡಿದಾಗ ಫುಲ್ ಸ್ಯಾಟಿಸ್ಫೈಡಾಗಿತ್ತು ನನಗೆ. ಸೊ 6 gram something ಇದೆ ಇದು. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. ಇಲ್ಲಿ ನೋಡಿ, ಗಿಳಿ ನವಿಲ್ ಥರ ಕೊಟ್ಟಿದ್ದಾರೆ ಡಿಸೈನು, ಮತ್ತು ಒಳ್ಳೆ ಜುಮ್ಕಾ ಕೊಟ್ಟಿದ್ದಾರೆ. ಚಿನ್ನದ್ದು ಮುತ್ತುಗಳಿವು. ನಮಗೆ ಬಂದು ಕೆಂಪು ಕಲ್ಲೋ ಹಸಿರು ಕಲ್ಲೋ ಮಿಕ್ಸ್ಡ್ ಆಗಿ ನಮಗೆ ಬಂದಿಲ್ಲ. ಇದರಲ್ಲಿ ಫುಲ್ಲಾಗೆ ಚಿನ್ನ ಜಾಸ್ತಿ ಇದೆ. ಒಂದು 3 ಕಲ್ಲಿದೆ. ಸೊ ರೆಡ್ಡು ಮತ್ತು ಗ್ರೀನ್ ಇದೆ. ತಿರ್ಪ ಕೂಡ ಅಷ್ಟೇ, ಇದು ಕೂಡ ಉದ್ದ ಕೊಟ್ಟಿದ್ದಾರೆ. ಕೆಲವೊಂದು ವಾಲೆಗಳಲ್ಲಿ ಇದು ಉದ್ದ ಕಮ್ಮಿ ಕೊಡ್ತಾರೆ, ನಮಗೆ ಹಾಕ್ಕೊಂಡಾಗ ಟೈಟಾಗಿ ಹಿಂಸೆ ಅನಿಸುತ್ತೆ. ಸೊ ಒಂದು ವೇಳೆ ಸ್ವಲ್ಪ ಉದ್ದ ಇದ್ರೂ ಕೂಡ ಒಂದು ಬಟನ್ ಎಕ್ಸ್ಟ್ರಾ ಹಾಕ್ಕೊಂಡು ನಾವು ವಾಲೆನ ವಿಯರ್ ಮಾಡ್ಬೋದು. ಆದರೆ ನನಗೆ ಯಾಕೋ ಸ್ಯಾಟಿಸ್ಫೈಡಾಗೇ ಇರಲಿಲ್ಲ ಆ ಒಂದು ಇಯರಿಂಗು. ನೋಡಿ ನೀವು ಇದರಲ್ಲಿ ಹಾಲ್ ಮಾರ್ಕ್ ಕೂಡ ಇದರಲ್ಲಿದೆ. ಸೊ ನನಗೆ ಸ್ಯಾಟಿಸ್ಫೈಡಾಗಿರಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ ಅಂದರೆ ಚೇಂಜ್ ಮಾಡೋಣ ಅಂತ ಹೇಳಿ ನೆಕ್ಸ್ಟ್ ಡೇನೇ ಅಂಗಡಿಗೆ ಹೋಗ್ಬಿಟ್ಟೆ. ಅಕ್ಷಯ ತೃತೀಯ ಆಗಿ ಮಾರನೇ ದಿವಸನೇ ಹೋಗಿ ನಾನು ಚೇಂಜ್ ಮಾಡಿಸ್ಕೊಂಡೆ. ಸೊ ಇದರಷ್ಟು ಡಿಸೈನ್ ಅದಿಲ್ಲ, ಹಂಗಾಗಿ ನಾನು ಬೇರೆ ತಗೊಳ್ಳೋಣ ಅಂತ. ಸೊ ಸುಮಾರು ಇಯರಿಂಗ್ಸ್ ಹುಡುಕಿದೆ, ನನಗೆ ಸಿಗಲಿಲ್ಲ. ಎಲ್ಲ ಇದೇ ಥರನೇ ಸಿಮಿಲರ್ ಆಗಿತ್ತು, ಒಳ್ಳೆ ಡಿಸೈನಲ್ಲಿ. ಬೇರೆ ನೋಡೋಣ ಅಂತಂದರೆ ಜಸ್ಟ್ ಇಯರ್ ಟಾಪ್ ಮಾತ್ರ ಇದೆ, ಜುಮ್ಕ ಥರ ಇಲ್ಲ. ಜುಮ್ಕ ಥರ ಇರೋದೆಲ್ಲ ತುಂಬ ಓಲ್ಡ್ ಡಿಸೈನ್. ಸೊ ನನಗೆ ಈ ಥರದ್ರಲ್ಲೇ ನೋಡಿದ್ರೆ ಗ್ರಾಮ್ಸ್ ಜಾಸ್ತಿ, 8 ಗ್ರಾಮ್ 12 ಗ್ರಾಮ್ ಆ ರೀತಿ ಆಗೋಯ್ತು. ಸೊ ಅದು 4 ಗ್ರಾಮ್ 900 ಮಿಲ್ಲಿ ಇತ್ತು. ಸರಿ, ಅದರ ಆ್ಯಾವ್ರೇಜ್ಗೆ ಒಂದು 5 ಗ್ರಾಮಲ್ಲಾದರೂ ನೋಡೋಣ ಅಂತ ಹೇಳಿ ಹೋಗಿದ್ದು. ಬಟ್ ಯಾಕೋ ಸ್ಯಾಟಿಸ್ಫೈಡ್ ಆಗಲಿಲ್ಲ. ನಮ್ಮ ಮನೆಯವ್ರು ಏನು ಮಾಡಿದ್ರು ಅಂದರೆ, ಬೇಡ ನೀನು ತೊಗೊಳಕ್ಕೆ ಹೋಗಬೇಡ, ವಾಲೆ ಇರೋ ವಾಲೆ ಸಾಕು, ಬೇರೆ ಏನಾದರೂ ತಗೋ ಅಂತ ಅಂದರು. ಹಂಗಾಗಿ ನಾನು ಚೇಂಜ್ ಮಾಡಿಕೊಂಡು ತೋರಿಸ್ತೀನಿ ಆರ್ನಮೆಂಟ್ ತೊಗೊಂಬಂದೆ. ಬಟ್ ಇದ್ರ ಡಿಸೈನ್ ನೋಡಿ, ನಮ್ಮಮ್ಮ ಕೂಡ ತುಂಬ ಚೆನ್ನಾಗಿದೆ ಅಂತಂದರು ಈ ವಾಲೆ ಬಂದು. ಹಾಗೆ ಹಾಕ್ಕೊಂಡಿರೋದು ನೋಡಿ ಒಂದಿಬ್ಬರು ಮೂರು ತುಂಬ ಚೆನ್ನಾಗಿದೆ ಅಂತಂದರು. ಈ ಡಿಸೈನ್ ಕೂಡ ಕ್ಯೂಟಾಗಿ 6 ಗ್ರಾಮ್ಸ್ಗೆ ವರ್ತಾಗಿರುವಂತಹ ಡಿಸೈನ್ ಇದು. ಕೆಲವು ಅಂಗಡಿಗಳಲ್ಲಿ ಸಿಗತ್ತೆ ಅದೇ ವಾಲೆನೇ, ಆದರೆ ನಮಗೆ ಜಾಸ್ತಿ ಗ್ರಾಮ್ಸಲ್ಲಿ 8 ಗ್ರಾಮ್ 10 ಗ್ರಾಮ್ ಮೇಲೇ ಈ ಡಿಸೈನ್ ಎಲ್ಲ. 6 ಗ್ರಾಮ್ಗೆ ಸಿಕ್ಕಿದ್ದು ಒಂದು ರೀತಿ ಖುಷಿನೇ ಆಯಿತು. ಸರಿ ಆಯಿತು, ಈಗ ಇದು ಯಾಕೆ ಚೇಂಜ್ ಮಾಡಿ ತಗೊಂಡೆ ಅಂತ ಹೇಳ್ತೀನಿ ನಾನು ನಿಮಗೆ.
ಒಂದು ಉಂಗುರ ತೊಗೊಂಡೆ. ಈ ರೀತಿ ಡಿಸೈನಲ್ಲಿ ನನ್ನ ಹತ್ರ ಉಂಗುರ ಇಲ್ಲ, ಹಂಗಾಗಿ ನಾನು ಈ ಉಂಗುರ ತೊಗೊಂಡಿದ್ದು. ಈ ಉಂಗುರ ಬಂದು ಟೋಟಲಾಗೆ 5 ಗ್ರಾಮ್ 610 ಮಿಲಿ ಇದೆ. ಅಡ್ಜಸ್ಟಬಲ್ ರಿಂಗ್ ಇದು. ನಾವು ಹೇಗೆ ಬೇಕಾದರೂ ಇದು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೈಜು ಈ ಥರ ಟೈಟು ಜಾಸ್ತಿ ಲೂಸು ಆ ಥರ ಮಾಡ್ಕೋಬೋದು. ಎಲ್ಲ ಬೆರಳಿಗೂ ಹಾಕ್ಕೊಳ್ಳೋದಕ್ಕೆ ಇದು ಚೆನ್ನಾಗಿರುತ್ತೆ, ಹೊಂದುತ್ತೆ. ಇದೆಲ್ಲ ಇದೇ ಥರನೇ ಪ್ಯಾಟರ್ನಲ್ಲಿ ಬರುತ್ತೆ. ಅಂದರೆ ನಮಗೆ ಈ ರೀತಿ ಅಡ್ಜಸ್ಟಬಲ್ ಪ್ಯಾಟರ್ನಲ್ಲಿ ಸಿಗತ್ತೆ. ಇದು ಬಂದು 5 ಗ್ರಾಮ್ 600 ಮಿಲಿ ಬಂತು. ಎಲ್ಲ ವೇಸ್ಟೇಜ್ ಎಲ್ಲ ಸೇರಿ ನನಗೆ ಆಲ್ಮೋಸ್ಟ್ ಈ ಉಂಗುರದ ಮೇಲೆ 912 ಮಿಲಿ ಅಷ್ಟು ನನಗೆ ಎಕ್ಸ್ಟ್ರಾ ಆಯಿತು. ಸೊ ಅದಕ್ಕೆ ಮಾತ್ರ ನಾನು 8000 ಸಮಥಿಂಗ್ ಏನೋ ಕೊಟ್ಟೆ. ನೋಡಿ, ಇದು ಬಂದು ಫುಲ್ಲಾಗೆ ಆ್ಯಂಟಿಕ್ಕು ಬ್ಲ್ಯಾಕ್ ಪಾಲಿಶ್ ಇದು. ಈ ರೀತಿ ಉಂಗುರ ನನ್ನ ಹತ್ರ ಇಲ್ಲವೇ ಇಲ್ಲ. ಹಂಗಾಗಿ ನಮ್ಮ ಮನೆಯವರು ವಾಲೆ ಬೇಡ, ಇದನ್ನು ತಗೋ ಅಂದರು. ಯಾಕಂದರೆ ವಾಲೆ ಆಲ್ರೆಡಿ ಇದೆ ಅಲ್ಲ, ಸೊ ಹಾಗಾಗಿ ನೀನು ಬಂದು ಇಯರಿಂಗ್ ಬದಲು ಉಂಗುರ ತಗೋ, ಇಯರಿಂಗ್ ಎಲ್ಲ ಇದೆ ಅಲ್ಲ ಜಾಸ್ತಿ ಅಂದರು. ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿಬಿಟ್ಟೆ. ಯಾಕೋ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನನಗೆ. ನೈಟ್ ಮಲ್ಗೋವಾಗ ಕೂಡ ಅದೇ ಯೋಚನೆ, ಒಂಥರ ಡಿಸೈನ್ ತುಂಬ ಆರ್ಡಿನರಿಯಾಗಿ ತೊಗೊಂಡ್ಬಿಟ್ನಾ ಅಂತ. ಬಟ್ ಹಾಕ್ಕೊಂಡಾಗ ಚೆನ್ನಾಗೇ ಇತ್ತು, ನಾನು ವೀಡಿಯೋ ಕೂಡ ಹಾಕಿದ್ದೀನಿ. ಬಟ್ ಹ್ಯಾಂಗಿಂಗ್ಸ್ ಬರುತ್ತಲ್ವ, ಆಗೆಲ್ಲ ಅಗ್ಲದ್ದು ಹ್ಯಾಂಗಿಂಗ್ಸ್ ಬರೋದು. ಅದು ಹ್ಯಾಂಗಿಂಗ್ಸ್ಗೆ ಇಯರ್ ಟಾಪ್ ಮಾಡಿಬಿಟ್ಟು ಜುಮ್ಕಿನ ಡೌನ್ ಸೈಡ್ ಕೊಟ್ಟಿದ್ದಾರೆ. ಸೊ ತುಂಬ ಆರ್ಡಿನರಿ ಆಗಿತ್ತು ಡಿಸೈನು. ಹಂಗಾಗಿ ನಾನು ಅದು ವಾಪಸ್ ಮಾಡಿ ಈ ಉಂಗುರ ತೊಗೊಂಡೆ. ಕೈಗೆ ಅಗಲವಾಗಿ ತುಂಬ ಚೆನ್ನಾಗಿದೆ. ಜಾಸ್ತಿ ಕಲ್ಲು ಗಿಲ್ಲು ಏನೂ ಇಲ್ಲ, ಬರೀ ಒಂದು ಕಲ್ಲಿದೆ. ಅಮ್ಮಮ್ಮ ಅಂದರೂ ಇದು ಒಂದು 10 ಮಿಲಿ ಕೂಡ ಬರಲ್ಲ. ಇದನ್ನೇ ತೊಗೊಂಡ್ವಿ. ಇದು ನಮ್ಮ ಮನೆಯವ್ರ ಸೆಲೆಕ್ಷನ್, ಇದು ನಾನೇನು ಸೆಲೆಕ್ಟ್ ಮಾಡಿಲ್ಲ. ಬೇರೆದೆಲ್ಲ ನೋಡಿದೆ, ತುಂಬ ಸುತ್ತಲೂ ಬಂದು ಕಲ್ಲುಗಳಿತ್ತು. ಸರಿ ಬೇಡ ಅಂತೇಳಿ ನಾನು ಇದನ್ನೇ ತಗೊಂಡೆ. ಸೊ ಇದು ವಿಯರ್ ಮಾಡೋವಾಗಲೇ ಒಂದು ರೀತಿ ಡಿಸೈನ್ ಇರುತ್ತೆ, ನೋಡ್ಬೋದು ನೀವು. ತೋರಿಸ್ತೀನಿ. ಇದು ಹಾಕ್ಕೊಳ್ಳೋವಾಗ ಒಂಥರ ರಿಚ್ ಲುಕ್ ಕೊಡುತ್ತೆ, ತೋರಿಸ್ತೀನಿ ಈಗ. ನೋಡಿ, ಬಲ್ಕೈಗಾಗಲಿ ನನ್ನ ಹತ್ರ ಆ್ಯಂಟಿಕ್ ಇದಿದೆ, ಬಳೆ ಇದೆ. ಸೊ ಅದಕ್ಕೆ ಇದು ಮ್ಯಾಚ್ ಆಗಿರುತ್ತೆ ಉಂಗುರ. ನಮ್ಮ ಮನೆಯವ್ರು ಅದೇ ಹೇಳಿದ್ರು, ಆ ಉಂಗುರಕ್ಕೆ ಈ ಉಂಗುರ ಬಂದು ಆ ಬಳೆಗಳಿಗೆ ಒಳ್ಳೆ ಆ್ಯಪ್ಟಾಗಿ ಸೆಟ್ ಆಗುತ್ತೆ ಅಂತ. ಸೊ ನನಗೂ ಇಷ್ಟ ಆಯಿತು. ಬಲ್ಕೈಗೆ ಇದು ಹಾಕ್ಕೊಂಡಿದ್ದೀನಿ, ಈ ರೀತಿ ಇದೆ. ನಮಗೆ ಟೈಟ್ ಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು, ಲೂಸ್ ಬೇಕು ಅಂದರೆ ಲೂಸಾಗಿ ಅಡ್ಜಸ್ಟೇಬಲ್. ಇದೇನು ಲೆಂತ್ ಇದೆ ಅಷ್ಟು ನಮಗೆ ಉದ್ದ ಕಮ್ಮಿ ಜಾಸ್ತಿ ಮಾಡ್ಕೋಬೋದು. ಸೊ ಬಲಗೈಗೆ ಹಾಕ್ಕೊಂಡಾಗ ಈ ರೀತಿ ಇದೆ. ಸೊ ನಮಗೆ ಎಲ್ಲಿ ಬೇಕೋ, ನಮಗೆ ಯಾವ ಕೈಗೆ ಬೇಕಾದರೂ ಹಾಕೋಬೋದು. ಇದೆ ಇಂಥ ಕೈಗೆ ಹಾಕ್ಕೋಬೇಕು, ಬಲಕೈಗೆ ಎಡಕೈಗೆ ಅನ್ನೋ ಥರ ಏನೂ ಇಲ್ಲ. ನಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ, ಯಾಕಂದರೆ ಊಟ ಎಲ್ಲ ಮಾಡೋವಾಗ ನಮ್ಗೆ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದಾಗ ನಮಗೆ ಹಿಂಸೆ ಅನಿಸುತ್ತೆ. ಸೊ ಲೆಫ್ಟ್ ಹ್ಯಾಂಡಲ್ಲಿ ಕೂಡ ನಾವು ಯೂಸ್ ಮಾಡ್ಬೋದು.
ಈ ಥರ ಹಾಕ್ಕೊಳ್ಳೋದಕ್ಕೇನು ಅಷ್ಟೊಂದು ಸೆಟ್ ಆಗ್ತಿಲ್ಲ ಇದು. ನನಗೆ ಗೊತ್ತಿರೋ ಪ್ರಕಾರ ತೋರ್ಬೆರಳಿಗೆ ಹಾಕ್ಕೊಂಡ್ರೇ ಚೆನ್ನಾಗಿ ಅನ್ಸುತ್ತೆ. ನೋಡಿ, ಸಿಂಪಲಾಗಿ ಕಾಣಿಸುತ್ತೆ, ಏನೋ ಒಂಥರ ಅಷ್ಟೊಂದು ಚೆನ್ನಾಗಿ I catch ಆಗಿಲ್ಲ. ಈ ರೀತಿ ಹಾಕ್ಕೊಳ್ಳೋವಾಗ ಲುಕ್ ಚೆನ್ನಾಗಿದೆ. ಒಂದು ಆ್ಯಂಟಿಕ್ ಬಳೆ ಹಾಕ್ಕೊಂಡು ಈ ಉಂಗುರ ಹಾಕ್ಕೊಳ್ಳೋವಾಗ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇದಕ್ಕೆ ವೇಸ್ಟೇಜ್ ಎಲ್ಲ 18%, 16% ಹಾಕ್ತಾರೆ. ನೋಡಿ ತಗೊಳ್ಳಿ, ಆ್ಯಂಟಿಕ್ ಪೀಸ್ಗೆಲ್ಲನೂ ವೇಸ್ಟೇಜ್ ಜಾಸ್ತಿನೇ ಇದೆ. ಬ್ಲ್ಯಾಕ್ ಪಾಲಿಶ್ ಇದೆ. ಇದು ನೋಡೋದಕ್ಕೆ ಒಂಥರ ಆರ್ಟಿಫಿಷಿಯಲ್ ಗೋಲ್ಡ್ ಇದ್ದಂಗೆ ಇರಬಹುದು, ಬಟ್ ನಿಜವಾಗ್ಲೂ ಇದು ಗೋಲ್ಡು. ನಾನು ಹಾಲ್ಮಾರ್ಕ್ ತೋರಿಸ್ತೀನಿ ನೋಡಿ, ಇಲ್ಲಿ ಹಾಲ್ಮಾರ್ಕ್ ಮಾರ್ಕ್ ಇದೆ. ಸೊ 916, 22 ಕ್ಯಾರೆಟು ಹಾಲ್ಮಾರ್ಕು. ಒಟ್ನಲ್ಲಿ ಇಷ್ಟ ಆಯಿತು ನನಗೆ. ಬಟ್ ನಾನು ಈ ರೀತಿ ಯಾವತ್ತೂ ಲೈಕ್ ಮಾಡಿರಲಿಲ್ಲ, ಬಟ್ ತಗೊಂಡ್ಮೇಲೆ ಚೆನ್ನಾಗಿದೆ ಅನ್ನಿಸ್ತು. ವಾಲೆ ಥರ ಇದೆ ದೊಡ್ಡದಾಗಿ, ಅದಕ್ಕೆ ರಿಂಗ್ ಥರ ಡಿಸೈನ್ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ಚೇಂಜ್ ಮಾಡ್ಕೊಂಡಿದ್ದಕ್ಕೆ ಏನಾದರೂ ಹಿಡಿದ್ರಾ ಚಾರ್ಜಸ್ಸು ಅಂತ ಕೇಳಿದ್ರೆ ಆ ಥರ ಎಲ್ಲ ಏನೂ ಇಲ್ಲ. ಏನು ಚಾರ್ಜಸ್ ಏನೂ ಮಾಡಲಿಲ್ಲ ಅವರು. ಜಸ್ಟ್ ಯಾಕೆ ಚಾರ್ಜ್ ಮಾಡ್ತಾರೆ? ನಾನು ತೊಗೊಂಡು ನೆಕ್ಸ್ಟ್ ಡೇನೇ ಬೆಳಗ್ಗೆ ಮಧ್ಯಾಹ್ನಕ್ಕೆಲ್ಲ ಹೋಗ್ಬಿಟ್ಟೆ. ಹೋಗಿ ಅದನ್ನು ಕೊಟ್ಟು ಅದ್ರ ರೇಟ್ನ, ಹಾಂ ಸಾರಿ, ಅದ್ರ ವೆಯ್ಟ್ನ ಇದ್ರ ವೆಯ್ಟಲ್ಲಿ ಮೈನಸ್ ಮಾಡಿ ಎಕ್ಸ್ಟ್ರಾ ಏನು ಬರುತ್ತೋ ಅದಕ್ಕೆ ಮಾತ್ರ ರೇಟನ್ನು ನಾನು ಕೊಟ್ಟಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಆಲ್ಮೋಸ್ಟ್ ಗೋಲ್ಡ್ ಬೈ ಮಾಡೋದು ಒಳ್ಳೆ ಒಳ್ಳೆ ಇನ್ವೆಸ್ಟ್ಮೆಂಟೇ. ಆದಷ್ಟು ಕಲ್ಲು ಮಣಿಗಳು ಇಲ್ಲದೇ ಇರೋ ಥರ ನೀವು ಪರ್ಚೇಸ್ ಮಾಡಿ. ಸೊ ಈ ಥರ ಅಟ್ಲೀಸ್ಟ್ ಒಂದು ಕಲ್ಲೋ ಎರಡು ಕಲ್ಲೋ ಇದ್ರೇ ಲಕ್ಷಣ. ಅದಕ್ಕೆ ಅಂತ ಒಲೆ ತುಂಬ ಉಂಗುರ ತುಂಬ ಕಲ್ಲಿರಬೇಕು ಅಂತಿಲ್ಲ, ಅದು ನಮ್ಗೆ ಲಾಸ್ ಆಗುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ.